ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಿ? ನಾನು ನಿಮ್ಮ ಶಿವಶಂಕರ್. ನಾನು ಚೆನ್ನಾಗಿದ್ದೀನಿ. ಹಾಗೇ ಸಂಜೆ ಸ್ವಲ್ಪ ವಾಕ್ ಮಾಡೋಣ ಅಂತ ಕನಕ ಪಾರ್ಕ್ನಲ್ಲಿ ಬಂದೆ. ಕನಕ ಪಾರ್ಕ್ನಲ್ಲಿ ತುಂಬ ಜನ ಇರ್ತಾರೆ. ಹಿಂಗೋಗೋಣ ಹಿಂಗೋಗೋಣ, ಇರಲಿ ಹಿಂಗೆ ಹೋಗೋಣ. ಏನೋ ಈ ಪಾರ್ಕ್ನಲ್ಲಿ ಒಂದು ಇಕ್ನಾಡಿಸಮ್ ಇದೆ ಅನಿಸುತ್ತೆ. ಏನೋ ಈ ಪಾರ್ಕಿಗೆ ಬಂದರೆ ಏನೋ ಒಂದು ಅಟ್ಯಾಚ್ಮೆಂಟ್. ಇಲ್ಲಿನ ಪರಿಸರ, ಇಲ್ಲಿನ ಜನಗಳು, ವಯಸ್ಸಾದ ಜನಗಳು, ಇವ್ರನ್ನೆಲ್ಲ ನೋಡೋದೇ ಒಂದು ಚಂದ ಕಣ್ರಿ. ನನ್ನ ದಿನನಿತ್ಯದ ದಿನಚರಿ, ಬೆಳಿಗ್ಗೆ ಐದು ಗಂಟೆ ಐದುವರೆಗೆ ಎದ್ದೇಳ್ತೀನಿ. ಏಳು ಗಂಟೆವರೆಗೂ ಪಾರ್ಕ್ನಲ್ಲಿ ಕಾಲ ಕಳೀತೀನಿ. ಕಾಲ ಕಳೆದು ಒಂದು ಶುಗರ್ಲೆಸ್ ಕಾಫಿ ಕುಡಿದ್ಬಿಟ್ಟು ಮನೆ ಕಡೆ ಹೊರಡ್ತೀನಿ. ನನಗೂ ಭಗವಂತ ಎಲ್ರಿಗೂ ಕೊಟ್ಟಂಗೆನೆ sugar, B P, back pain ಇದರಿಂದ ಒಂದು ಇಪ್ಪತ್ತೈದು ವರ್ಷದಿಂದ ನರಳ್ತಾ ಇದ್ದೀನಿ. ನಾನು ಒಬ್ಬ ಪಾಪದವನೇ ಕಣ್ರಿ. ನಾನು ಕಂಡಂಗೆ ಯಾರಿಗೂ ನಾನು ದ್ರೋಹ ವಂಚನೆ ಮಾಡ್ದವನಲ್ಲ. ಏನು ಮಾಡ್ ಪಡ್ಕೊಳಕ್ಕಾಗುತ್ತೆ? ಭಗವಂತ ಕೊಟ್ಟಿರೋದನ್ನ ನಾನು ಯಾರಿಗಾರು ಕೊಡೋಕ್ಕಾಗುತ್ತಾ? ಆಗಲ್ಲ. ನಾನೇ ಅನುಭವಿಸ್ಬೇಕು. ನೋಡಿ, ಇಲ್ಲಿ ಎಂತೆಂಥ ಜೈಲ್ ಸಿಂಗು, ಇವು ವೀರ ಯೋಧರು ಎಂತೆಂಥ ಫೋಟೋಗಳು ಹಾಕಿದ್ದಾರೆ. ಇವರೆಲ್ಲ ಸುಮ್ಮನೆ ಅಲ್ಲ ರೀ. ಇವರೆಲ್ಲ ಹೆಸರು ಹಾಕ್ಬೇಕು ಅಂದರೆ ಸುಮ್ಮನೆ ಅಲ್ಲ. ಭಾಳಷ್ಟು ಈ ದೇಶಕ್ಕೆ ಸ್ವತಂತ್ರ ತಂದುಕೊಟ್ಟಂಥ ಸೇನಾನಿಗಳು. ಪ್ರಕೃತಿನೂ ತುಂಬ ಚೆನ್ನಾಗಿದೆ ನೋಡಿ. ಹೋಗ್ತಾ ಇದ್ರೆ ಒಂದು ಹತ್ತು ರೌಂಡ್ ಹೊಡೆದ್ರೆ ಗೊತ್ತೇ ಆಗಲ್ಲ. ಅದ್ರ ಜೊತೆ ಮಂಡಿ ನೋವು ಬೇರೆ ಸ್ಟಾರ್ಟ್ ಆಗ್ಬಿಟ್ಟೈತೆ ಕಣ್ರಿ. ನನ್ನ ಕರ್ಮ, ಏನು ಮಾಡೋಕ್ಕಾಗುತ್ತೆ. ಹಾಗೆ ಬಂದರೆ ಇಲ್ಲೆಲ್ಲ ಹಿರಿಯರು, ನಮ್ಮ ಸಮಕಾಲೀನರು ಕೂಡ ಸ್ವಲ್ಪ ವ್ಯಾಯಾಮಗಳು ಮಾಡ್ತಾ ಇರ್ತಾರೆ. ನನಗೂ ಆ ಕಡೆ ಬಂದರೆ ನಾನು ಒಂಚೂರು ವ್ಯಾಯಾಮ ಮಾಡೋಣ ಅನ್ನಿಸ್ತು. ಇವ್ರನ್ನೆಲ್ಲ ನೋಡಿದ್ರೆ ಇವರು ಏನಪ್ಪ ಇಷ್ಟು ವಯಸ್ಸಾದ ನಮಗಿನ್ನ ಸೀನಿಯರ್ ಇದ್ದಾರೆ, ಅವರೆಲ್ಲ ಮಾಡ್ತಾ ಇರ್ತಾರೆ, ಅವ್ರಿಗಿನ್ನ ನಾವೇನು ಕಡಿಮೆ ಅಂದ್ಬಿಟ್ಟು ವಾಕ್ ಮಾಡ್ಕೊಂಡೇನೆ. ನೋಡಿ ಮಕ್ಕಳುಗಳೆಲ್ಲ ಎಷ್ಟು ಖುಷಿ ಖುಷಿಯಾಗಿ ಆಟ ಆಡ್ತಾ ಇದ್ದೇವೆ.
ಯಾವ ಜಂಜಾಟ ಇಲ್ಲ, ಯಾವ ಒತ್ತಡ ಇಲ್ಲ. ಮಕ್ಕಳಿಗೆ ಏನು ಗೊತ್ತಾಗುತ್ತೆ ದೇವ್ರ ಥರ. ಅವ್ರನ್ನ ನೋಡೋದೇ ಒಂದು ಚಂದ, ಪ್ರಕೃತಿ ನೋಡೋದೇ ಒಂದು ಚಂದ, ಗಿಡ ಮರ ಗಾಳಿ ತುಂಬ ಚೆನ್ನಾಗಿರುತ್ತೆ. ಅದ್ರ ಜೊತೆಗೆ ನನಗೂ ಸ್ವಲ್ಪ ಒಂದು ವ್ಯಾಯಾಮ ಮಾಡೋಣ ಅನ್ನಿಸ್ತು. ಸುಮ್ಮನೆ ವ್ಯಾಯಾಮ ಮಾಡ್ತಾ ಇದ್ದೀನಿ. ಅದೇನು ಮಾಡಿದ್ರು ನಮ್ಮ ನಾವು ನಮ್ಮ ಊರು ಪ್ರಯಾಣ ಆದಮೇಲೆ ನಮಗೆ ಬಂದಿರೋ ಕಾಯಿಲೆಗಳೆಲ್ಲ ಹೋಗೋದು. ಅದ್ರ ಜೊತೆಗೆ ಸಾಲ ಕೊಟ್ಟೋರು, ಸಾಲ ತಗೊಂಡೋರು, ಅವ್ರದ್ದು ಬೇರೆ ಜಂಜಾಟ ನಮಗೆ. ನೋಡಿ ಎಂತೆಂಥ ಮಹನೀಯರಿದ್ದಾರೆ, ರಾಜ್ಕುಮಾರ್ ಎಂತೆಂಥವ್ರು ಇದ್ದಾರೆ ನೋಡ್ರಿ, ಎಂತೆಂಥ ನಾಯಕರದು ಇಲ್ಲಿ ಪ್ರತಿಮೆಗಳನ್ನ ನಿಲ್ಲಿಸಿದ್ದಾರೆ. ಅವರು ಕಾಲು ಭಾಗದಲ್ಲಿ ಒಂದು ನೂಲಷ್ಟು ನಾವು ಮಾಡಿಬಿಟ್ರೆ ಜೀವನ ಪಾವನ. ಮಕ್ಕಳು ನೋಡ್ತಾ ಇದ್ರೆ ಎಷ್ಟು ಖುಷಿ ಆಗುತ್ತೆ. ಎಂಥ ಒತ್ತಡ ಇದ್ರೂ ಕರ್ಗೋಗ್ಬಿಡುತ್ತೆ ಕಣ್ರಿ. ನನಗೂ ಹೆಂಡತಿ, ಮೂರು ಮಕ್ಕಳು, ಎರಡು ಮೊಮ್ಮಕ್ಕಳು, ಅಳಿಯಂದಿರು, ನಂದು ಇದ್ದಿದ್ರಲ್ಲಿ ಒಂಚೂರು ದೊಡ್ಡ ಕುಟುಂಬನೇ ಕಣ್ರಿ. ನಾನು ಮಕ್ಕಳಲ್ಲಿ ಅಳಿದ್ರಲ್ಲಿ ಸುಖಿ ಕುಟುಂಬನೇ, ಏನು ತೊಂದರೆ ಇಲ್ಲ. ಆದರೆ ಅರವತ್ತು ವರ್ಷ ಆಯ್ತಾ ಬರ್ತಾ, ಇನ್ನೇನು ಇನ್ನೊಂದು ಎರಡು ವರ್ಷ ಹೋದರೆ ಅರವತ್ತು ವರ್ಷ ಆಯಿತು. ಗಡ್ಡ ಮೀಸೆ ಎಲ್ಲ ಬೆಳಗ್ಗೆ ಆಗೋದು. ನಮ್ಮ ಜೊತೆಲಿದ್ದವರೆಲ್ಲ ಸಾಮಾನ್ಯವಾಗಿ ಎಷ್ಟೋ ಜನ ಮರಣ ಹೊಂದಿದ್ದಾರೆ. ನಾವಿನ್ನ ಇಲ್ಲೇ ಇದ್ದೀವಿ. ನಮ್ಮನ್ನು ಭಗವಂತ ಕುಂತಿದ್ದಂಗೆ ಕರ್ಕೊಂಡ್ಬಿಟ್ರೆ ಸಾಕಪ್ಪ. ನಾವು ಯಾರಿಗೂ ಹೊರೆ ಆಗ್ಬಾರ್ದು ಕಣ್ರಿ, ಯಾರಿಗೂ ಸಾಲ ಹೊರಿಸಿ ಹೋಗ್ಬಾರ್ದು. ನಾವು ಮುಪ್ಪಾಗೋವರೆಗೂ ಇರಬಾರ್ದು, ಸಾಕು ನಮ್ಮದು. ಇರೋರ್ಗೆ ಜಾಗ ಖಾಲಿ ಮಾಡಿಕೊಟ್ಬಿಟ್ಟು ಹೊರಟೋಗ್ಬಿಡ್ಬೇಕು. ಇನ್ನೆಷ್ಟು ವರ್ಷ ಅಂತ ಇರ್ತೀರಾ? ತುಂಬ ಬಡಸ್ತನ ಇದ್ದಾಗ ತಿನ್ನಕ್ಕೆ ಅನ್ನನೇ ಇರಲಿಲ್ಲ. ಈಗ ಭಗವಂತ ಒಂದು ಸ್ವಲ್ಪ ತಿನ್ನಕ್ಕೆ ಉಣ್ಣಕ್ಕೆ ಎಲ್ಲ ಕೊಟ್ಟಿದ್ದೇನೆ. ಆ ಏನು ತಿನ್ಬೇಕು ಅನ್ಸುತ್ತೆ ಅದು ತಿನ್ನಕ್ಕೆ ಆಗಲ್ಲ. ಯಾಕೆ ಅಂದರೆ ಲಕ್ಷ್ಮಣ ರೇಖೆ ಹಾಕ್ಬಿಟ್ಟಿದ್ದಾರೆ ಡಾಕ್ಟ್ರುಗಳು. ನೀವು ಇದನ್ನೇ ತಿನ್ನಬೇಕು, ಇಂಥದನ್ನೇ ತಿನ್ನಬೇಕು, ಇಷ್ಟೇ ವ್ಯಾಯಾಮ ಮಾಡಬೇಕು, ನೀವು ಹೀಗೆ ಇರಬೇಕು ಅಂತ ವ್ಯಾ ಹಾಕ್ಬಿಟ್ಟಿರೋದ್ರಿಂದ ಮನೇಲೂ ಕೂಡ ಸ್ವಲ್ಪ ಹಾಗೆ ಕಟ್ನಿಟ್ಟಲ್ಲಿ ಇಟ್ಟಿದ್ದಾರೆ. ಇಲ್ಲ ಅಂತ ಹೇಳಿದ್ರೆ ಏರುಪೇರು ಆಗ್ಬಿಟ್ರೆ ಲಕ್ಷಾಂತರ ರೂಪಾಯಿ ಎಲ್ಲಿಂದ ತರೋದು ನಮ್ಮಂಥ ಬಡವರು ಹಾಸ್ಪಿಟ್ಲುಗಳಲ್ಲಿ? ಅದೊಂದು ಭಯ. ಒಂದು ತಿಂದ್ರೆ ಜಾಸ್ತಿ, ಒಂದು ತಿಂದ್ರೆ ಕಮ್ಮಿ.
ನೋಡಿ ಎಷ್ಟು ಸುಂದರವಾಗಿದೆ ಇದರಿಂದ ನೀರು ಬರ್ತಾ ಇರೋದು. ಖುಷಿ ಆಗುತ್ತೆ ಕಣ್ರಿ ನೋಡ್ತಾ ಇದ್ರೆ. ಆ ಮಗು ನಡಿ ಎಷ್ಟು ಆನಂದವಾಗಿದೆ, ಯಾವ ಜಂಜಾಟ ಇಲ್ಲ. ಈ ಪಾರ್ಕಿಗೆ ಬಂದರೆ ನನಗೆ ಚೆನ್ನಾಗಿ ರಾತ್ರಿ ಟೈಮ್ ನಿದ್ದೆ ಬಂದ್ಬಿಡುತ್ತೆ. ನನಗೂ ಯಾರ ಬೆಂಬಲಲ್ಲೂ ಇಲ್ಲ ಕಣ್ರಿ, ಒಂಟಿಯಾಗಿ ಜೀವನ ರೂಪಿಸ್ಕೊಂಡೆ. ಆಟೋ ಓಡಿಸ್ದೆ, ಆಟೋ ಓಡಿಸಿ ಜೀವನ ರೂಪಿಸ್ಕೊಂಡೆ. ಇನ್ನೇನು ವಾಕೆಲ್ಲ ಮುಗೀತು, ಎಲ್ಲರೂ ಹೋಗ್ತಾ ಇದ್ದಾರೆ, ಇಳಿ ಸಂಜೆ ಆಗ್ತಾ ಇದೆ, ನನಗೂ ಸಾಕಾಯಿತು. ಇನ್ನೇನು ಗಾಡಿ ಎತ್ಕೊಂಡು ತಾಜಾ ಹೋಟ್ಲ್ ಕಡೆ ಹೊರಟ್ರೆ ಇನ್ನೊಂದು ಶುಗರ್ಲೆಸ್ ಕಾಫಿ ಕುಡ್ಕೊಂಡು ಮನೆ ಕಡೆ ಹೊರಟು ಬಿಡೋಣ. ಎಲ್ರಿಗೂ ಒಳ್ಳೇದಾಗಲಿ, ಶುಭ ಸಂಜೆ. ಎಲ್ರಿಗೂ ಆರೋಗ್ಯ ಕೊಡಲಿ ಭಗವಂತ, ಎಲ್ಲರೂ ಚೆನ್ನಾಗಿರಲಿ ಅನ್ನೋದೇ ನಾನು ಕೇಳ್ಕೊಳ್ಳೋದು. ಬೆಳಗಿನ ಸಂಜೆವರೆಗೂ ನಾನು ಅದನ್ನೇ ಕೇಳೋದು, ಚೆನ್ನಾಗಿದ್ದಂಗೆ ಕರ್ಕೊಂಬಿಡು ದೇವ್ರೇ, ನನ್ನ ನರಳ ಹಾಗೆ ಮಾಡಬೇಡಪ್ಪ ಅಂತ ದೇವ್ರ ಹತ್ರ ಕೇಳ್ಕೊಂಡು ಹೋಟ್ಲು ಕಡೆ ಹೊರಟೆ. ಹೋಟ್ಲ್ ಹತ್ರ ಬಂದರೆ ನನಗಾಗಿ ಒಂದು ಗಾಡಿ ನಿಲ್ಲಿಸುವಷ್ಟು ಜಾಗ ನಿಲ್ಸಿದ್ದಾರೆ ತಾಜಾ ಹೋಟ್ಲ್ ಹತ್ರ. ಹಾಂ, ಬಂದು ನಿಲ್ಲಿಸ್ಬಿಟ್ಟು ಸೀದಾ ಒಳಗಡೆ ಹೋದರೆ ಎಲ್ಲ ಪರಿಚಿತರು ತಾಜಾ ಹೋಟ್ಲವರು. ಹೋಗಿದ ತಕ್ಷಣವೇ ಅವ್ರಿಗೆ ಗೊತ್ತವ್ರಿಗೆ, ಹಾಂ ಲೆಸ್ ಕಾಫಿ ಕುಡಿಯೋಕ್ಕೆ ಬರ್ತಾರೆ ಅಂತ. ಏನಣ್ಣ ಚೆನ್ನಾಗಿದ್ದೀರಾ ಅಂತಾರೆ. ಅವರೇನೋ ಒಂಥರ ಖುಷಿ ನನ್ನನ್ನು ನೋಡಿದ್ರೆ, ನಗ್ ನಗುತ್ತಾನೆ ನಮ್ಮನ್ನು ಮಾಡ್ತಾರೆ. ಅದರೊಳಗೆ ಕಾಫಿ ಭಟ್ರು ಕೂಡ ನಮ್ಮನ್ನು ಹೋಗಿದ ತಕ್ಷಣವೇ ಸಾಧ್ಯವಾದಷ್ಟು ರುಚಿಯಾಗಿ ಶುಚಿಯಾಗಿ ಶುಗರ್ಲೆಸ್ ಕಾಫಿನ ಕೊಡ್ತಾರೆ. ಕುಡಿಯೋದು. ಇವತ್ತಿನ ಕೆಲಸ ಮುಗೀತು. ಕಾಫಿ ಕುಡಿದ್ಬಿಟ್ಟು ಮನೆ ಕಡೆ ಹೊರಟ್ರೆ ಒಂದೆರಡು ಅವರ್ ಒನ್ ಅವರು ಮೊಬೈಲ್ ನೋಡಿಕೊಂಡು ಮುಗೀತು ನಮ್ಮದು ಇವತ್ತಿನ ದಿನಚರಿ. ಎಲ್ರಿಗೂ ಒಳ್ಳೆಯದಾಗಲಿ. ಶುಭರಾತ್ರಿ. ನಮಸ್ತೆ.